ಥರ್ಡ್ ಸ್ಟೇಜ್ ಅಲ್ಲಿ. ತಗೋ ಗೋಪಿ ಕೊಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಅದು ತಗೊಂಡು ಸರ್ ಟ್ವೆಂಟಿ ಡೇಸ್ ರಿಸಲ್ಟ್ ಬಂತು ಸರ್. ನಮ್ಮಮ್ಮ ಆಕ್ಸ್ಫರ್ಡ್ ಅಲ್ಲಿ ಇದರಲ್ಲಿ ರಾಮಯ್ಯ ಹಾಸ್ಪಿಟಲ್ ಅಲ್ಲಿ ತರ್ಟಿ ಒನ್ ಡೇಸ್ ಇತ್ತು, ಸರ್ಜರಿ ಆಗಿರ್ಲಿಲ್ಲ. ಇದ್ರೆ ಇರ್ತೀನಿ ಹೋದ್ರೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮನೇಲೇ ಇತ್ತು. ಏನೋ ನಾಟಿ ಔಷಧ ಕೊಟ್ಟು ನೋವು ಒಂದು ಕಮ್ಮಿ ಆಗ್ತಿತ್ತು ಅಷ್ಟೇ, ಮತ್ತೆ ಹಂಗೆ ಇರೋದು. ಇದು ತಗೊಂಡು ಇಪ್ಪತ್ತು ದಿವಸಕ್ಕೆ ಸರ್ ಗಡ್ಡೆ ಎಲ್ಲ ಕರಗಿತೆ, ಮೌತ್ ಕ್ಯಾನ್ಸರ್, ದವಡೆ ಕ್ಯಾನ್ಸರ್, ಅದು ಕಮ್ಮಿ ಆಗಿ ನೋವು ಕಮ್ಮಿ ಆಗಿದೆ ಸರ್, ಗಡ್ಡೆ ಕರಗಿದೆ, ಇವಾಗ ಚೆನ್ನಾಗಿದ್ದಾಳೆ. ಮೊನ್ನೆ ರೀಸೆಂಟ್ ಅಲ್ಲಿ ತ್ರೀ ಒಂದು ಒನ್ ವೀಕ್ ಒಳಗಡೆ ಮುಂಚೆ ಎದ್ದೇಳಕ್ ಆಗ್ತಿರ್ಲಿಲ್ಲ, ಕೂರಕ್ ಆಗ್ತಿರ್ಲಿಲ್ಲ. ತಿರುಪತಿ ಕೆಳಗಡೆಯಿಂದ ಮೆಟ್ಲು ಹತ್ಕೊಂಡು ಹೋಗಿದ್ದಾರೆ ಸರ್ ಮೊನ್ನೆ ನಮ್ಮಮ್ಮ ಅವರು. ಅದಾದ್ಮೇಲೆ ಮತ್ತೆ ನಾನ್ ಬಳಸಿದ್ದೀನಿ ಸರ್. ನನಗೆ ಶುಗರು ಬಿ ಪಿ ಇತ್ತು, ಸುಮಾರು ತ್ರೀ ಇಯರ್ಸ್ ಇಂದ ಇತ್ತು ಸರ್ ನನಗೆ. ಇವಾಗ ನಾನು ಟೂ ಮಂತ್ಸ್ ಇಂದ ಟ್ಯಾಬ್ಲೆಟ್ ಕೂಡ ತಗೊಂತ ಇಲ್ಲ ಸರ್ ನಾನು. ನನಗೆ ನಾರ್ಮಲ್ ಆಗೈತೆ. ಫ ವಾರಕ್ಕೆ ಎರಡು ಸತಿ ಚೆಕಪ್ ಮಾಡಿಸ್ಕೊಂತ ಇದ್ದೀನಿ. ಇವಾಗೆಲ್ಲ ನಾರ್ಮಲ್ ಇದೆ ಸರ್ ನನಗೆ. ಹಂಗಾಗಿ ನನಗೆ ಹೇರ್ ಲಾಸ್ ಇತ್ತು, ಹೇರ್ ಕೂಡ ಈಗ ಬರ್ತಾ ಇದೆ ಸರ್ ನನಗೆ ತಲೆಯಲ್ಲಿ. ಹಾಗಾಗಿ ನಾನು ಒಂದು ಹದಿನೈದು ಜನಕ್ಕೆ ಕೊಟ್ಟಿದ್ದೆ ಸರ್ ರಿಸಲ್ಟ್. ರಿಸಲ್ಟ್ ಅಲ್ಲಿ ಸ್ಟ್ರೋಕ್ ಕೊಟ್ಟಿದ್ದೀನಿ. ಸ್ಟ್ರೋಕ್ಗೆ ನಲವತ್ತೇಳು ದಿವಸಕ್ಕೆ ರಿಸಲ್ಟ್ ಬಂದಿದೆ ಸರ್. ಇವತ್ತು ಬೆಡ್ ರೆಸ್ಟ್ ಅಲ್ಲಿ ಇರೋರು ಕಟ್ಟಿಗೆ ಹಿಡ್ಕೊಂಡು ಅಡ್ಡಾಡ್ತಿದ್ದಾರೆ. ಮತ್ತೆ ಆಮೇಲೆ ಎಚ್ ಐ ವಿ ಪೇಷಂಟ್ ಕೊಟ್ಟಿದ್ದೀನಿ, ಅವ್ರಿಗೆ ಇಮ್ಯುನಿಟಿ ಮತ್ತೆ ಗ್ಯಾಸ್ಟ್ರಿಕ್ಕು ಮತ್ತೆ ಕೈ ಕಾಲು ನೋವು ಪೇನ್ ಇತ್ತು, ಅದೆಲ್ಲ ಕಮ್ಮಿ ಆಗ್ಬಿಟ್ಟು ಇವತ್ತು ಒಂದು ಐವತ್ತು ಕೆ ಜಿ ಮೂಟೆ ಆದ್ರೂ ಕೂಡ ಅವರು ವೆಯ್ಟ್ ಎತ್ತಾ ಇದ್ದಾರೆ sir. Thank you, thank you sir.
ಜೊತೆಗೆ ಆ ಸುಮಾರು ಒಂದು ಮೂವತ್ತು ವರ್ಷಗಳ ಮೇ ಹಿಂದೆ ಬೆನ್ನ ಮೇಲೆ ಒಂದು ಕಲ್ಲು ಬಿದ್ದಿತ್ತು, ಚಪ್ಪಲಿ ಕಲ್ಲು, ಮೇಲ್ಗಡೆ ಎತ್ತಕ್ಕೋಗಿ. ಆ ಕಲ್ಲಿನ ಇದು ಎಲ್ಲ ಕೂಡ ಈಗ ನನಗೆ ಇಷ್ಟೊಂದು ನೋವುಗಳು ಇದ್ರೂ ಕೂಡ ಕ್ಯೂರ್ಸೆಲ್ ಮೂರ್ ತಿಂಗಳು ವಾ ಯೂಸ್ ಮಾಡ್ತಾ ಬಂದಿದ್ದಕ್ಕೆ ಬೆಳಗ್ಗೆ ಸಾಯಂಕಾಲ ನನಗೆ ಪಾದಗಳ ಉರಿ ಕಡಿಮೆ ಆಯ್ತು, ಮೊಣಕಾಲು ನೋವು ಕಡಿಮೆ ಆಯ್ತು. ಆಸ್ಮಾ ಫಿಫ್ಟಿ ಪರ್ಸೆಂಟ್. ಆಸ್ಮಾಗೆ ಚಳಿಗಾಲ ಬಂತು ಅಂತ ಇಟ್ಕೊಂಡ್ರೆ ವಾರಕ್ಕೆ ಮೂರು ಸಲ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ನರಕ್ಕೆ ಇಂಜೆಕ್ಷನ್ ತಗೊಂಡು ಟ್ಯಾಬ್ಲೆಟ್ಸ್ ಅನ್ನು ಯೂಸ್ ಮಾಡ್ತಾ ಇರ್ಬೇಕಾಗಿತ್ತು. ಅಂತ ಪೊಸಿಷನ್ ಅಲ್ಲಿ ಆಸ್ಮಾ ನನಗಿದ್ದಿದ್ದು. ಅದು ಈಗ ಫಿಫ್ಟಿ ಪರ್ಸೆಂಟ್ ನಾರ್ಮಲ್ ಆಗಿದೆ. ನಾನು ಹಾಸ್ಪಿಟ್ಲ್ಗೆ ಹೋಗಿ ಮೂರ್ ತಿಂಗಳು ಆಗ್ತಾ ಬಂದಿದೆ, ಹೋಗೇ ಇಲ್ಲ. ಅಷ್ಟೊಂದು ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಆಸ್ಮಾ ಇದೆ. ಇದು ನನ್ನ ರಿಸಲ್ಟು. ಬೆನ್ನು ನೋವು ಕೂಡ ಆ ನನಗೆ ಕಡಿಮೆ ಆಗ್ತಾ ಬಂದಿದೆ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಹಂಗೆ ಇದೆ ಬೆನ್ನು ನೋವು, ಸೆವೆಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಈ ಕ್ಯೂರ್ಸಲ್ನ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಇದಕ್ಕೆ ನಾವು ಯೂಸ್ ಮಾಡ್ತಾ ಒಳ್ಳೆ ನೀರನ್ನು ಕುಡಿದ್ರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆ ಒಂದು ಕಾನ್ಸೆಪ್ಟ್ ಇಂದ ನಮ್ಮ ರೆಗ್ಯುಲರ್ ಕ್ಲಾಸ್ ಅಲ್ಲಿ ತಿಳ್ಕೊಂಡು, ಜೂಮ್ ಮೀಟಿಂಗ್ ಅಲ್ಲಿ ತಿಳ್ಕೊಂಡು ಎಲ್ಲ ಇದ್ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಮನೆಯಲ್ಲಿ ನಮ್ಮ ಹೆಂಗಸರಿಗೆ ಬಟ್ಟೆಗಳನ್ನು ಒಗೆದ್ರೆ ಸಾಕು, ಆ ಸೋಪ್ ನೀರು ಬೀಳುವಷ್ಟೊತ್ತಿಗೆ ಕೈಗಳೆಲ್ಲ ಬಾತ್ಕೊಳ್ತಾ ಇತ್ತು. ಆಮೇಲೆ ಏನ್ ಮಾಡಿದ್ರು, ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ತಗೊಂಡು ಬರ್ಬೇಕಾಗಿತ್ತು. ಅಂತ ಸಿಚುವೇಶನ್ ಅಲ್ಲಿ ನಾನು ಸಹ ನಮ್ಮ ಹೆಂಡತಿಗೆ ಕೊಟ್ಟೆ.
ಸಮಾಚಾರ.